ಎಲ್ರಿಗೂ welcome to Kavya's Kannada YouTube ಚಾನಲ್ಗೆ. ಹಾಗೆ ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬ ಯಾವಾಗ ಬಂದಿದೆ, ಹಾಗೆ ಪೂಜೆ ಮಾಡುವ ವಿಧಾನ, ಹಾಗೆ ಯಾವ ವಿಧಾನದಲ್ಲಿ ನಾವು ಪೂಜೆ ಮಾಡಬೇಕಾಗುತ್ತೆ ಎಲ್ಲವನ್ನು ತಿಳ್ಕೊಳ್ಳೋಣ ಬನ್ನಿ. ನಾವು ಯಾವಾಗಲೂ ಕೂಡ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ನಾವು ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಬೇಕಾಗುತ್ತೆ. ಅಥವಾ ನಮಗೆ ಎರಡನೇ ಶುಕ್ರವಾರ ಪೂಜೆ ಮಾಡೋಕ್ಕಾಗಿಲ್ಲ ಅಂದರೆ ಮೂರನೇ ಅಥವಾ ನಾಲ್ಕನೇ ಶುಕ್ರವಾರ ಕೂಡ ನಾವು ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಬಹುದು. ಲಕ್ಷ್ಮೀ ಪೂಜೆಯನ್ನು ಕೆಲವರು ಫೋಟೋ ಇಟ್ಟು ಮಾಡ್ತಾರೆ, ಇನ್ನು ಕೆಲವರು ಬರೀ ಕಳಶವನ್ನಿಟ್ಟು ಪೂಜೆ ಮಾಡ್ತಾರೆ. ಹಾಗೆ ಇನ್ನೂ ಕೆಲವರು ಕಳಶಕ್ಕೆ ಲಕ್ಷ್ಮಿಯ ಮುಖವಾಡವನ್ನಿಟ್ಟು ಹಾಗೆ ಅಲಂಕಾರವನ್ನು ಮಾಡಿ ಕೂಡ ಲಕ್ಷ್ಮೀ ಪೂಜೆಯನ್ನು ಮಾಡಲಾಗುತ್ತೆ. ಯಾವ ಸಮಯದಲ್ಲಿ ನಾವು ಪೂಜೆ ಮಾಡಬೇಕು ಅಂತ ಹೇಳಿದರೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಬ್ರಾಹ್ಮಿ ಮುಹೂರ್ತ ಹಾಗೆ ಗುದೋಳಿ ಮುಹೂರ್ತದಲ್ಲಿ ನಾವು ಪೂಜೆ ಮಾಡಬೇಕಾಗತ್ತೆ. ಇನ್ನು ಬ್ರಾಹ್ಮಿ ಮುಹೂರ್ತ ಅಂದರೆ 3:30ರಿಂದ 5:30ರವರೆಗೆ, ಹಾಗೆ ಗುದೋಳಿ ಮುಹೂರ್ತ ಅಂದರೆ ಸಂಜೆ 5:30ರಿಂದ 7:30ರವರೆಗೆ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ಈ ಮುಹೂರ್ತದಲ್ಲಿ ನಿಮಗೆ ಪೂಜೆ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಹಾಗೆ ಇನ್ನು 4 ಶುಭ ಲಗ್ನಗಳು ಕೂಡ ಇದ್ದಾವೆ. ಮೊದಲನೇ ಲಗ್ನ ಸಿಂಹ ಲಗ್ನ 6:29ರಿಂದ 8:46ರವರೆಗೆ ಇದೆ. ಹಾಗೆ ಎರಡನೇದು ವೃಶ್ಚಿಕ 1:22ರಿಂದ 41ರವರೆಗೆ ಇದೆ. ಹಾಗೆ ಮೂರನೆಯದು ಕುಂಭ 7:27ರಿಂದ 6:54ರವರೆಗೆ ಇದೆ. ಹಾಗೆ ವೃಷಭ ಇದು ಮಧ್ಯರಾತ್ರಿ ಬರೋದ್ರಿಂದ ಲಗ್ನದ ಮಾಹಿತಿ ಏನು ನಮಗೆ ಬೇಕಾಗಿಲ್ಲ. ಹಾಗೆ ನಾವಿಲ್ಲಿ ಲಕ್ಷ್ಮಿಗೆ ಹಸಿರು, ಕೆಂಪು, ಹಳದಿ, ಆರೆಂಜ್, ಕ್ರೀಮ್ ಅಥವಾ ನೀಲಿ ಹೀಗೆ ನಮಗಿಷ್ಟವಾದ ಲೈಟ್ಸ್ ಕಲರ್ ಅಂದರೆ ತಿಳಿ ಬಣ್ಣದ ಸೀರೆಗಳನ್ನು ಉಡಿಸ್ಬೇಕಾಗತ್ತೆ. ಹಾಗೆ ನಾವಿಲ್ಲಿ ಲಕ್ಷ್ಮಿಗೆ ಮಡಿಲಕ್ಕಿಗಳನ್ನ ಕೂಡ ನಾವಿಲ್ಲಿ ಕಟ್ಟಬೇಕಾಗತ್ತೆ. ಮಡಿಲಕ್ಕಿಗೆ ಒಂದು ಸ್ವಚ್ಛವಾದ ಬಟ್ಟೆ ತಗೊಂಡು ಅದರಲ್ಲಿ 3 ಹಿಡಿ ಅಕ್ಕಿ, 1 ಒಣ ಕೊಬ್ಬರಿ, ಹೂ, ಹಾಗೆ ಅರಿಶಿನ ಕುಂಕುಮ, 1 ರೂಪಾಯಿ ಕಾಯಿನ್ನು, ಹಾಗೆ ನಿಮಗೆ ಬೇಕು ಅಂದರೆ ನೀವು ತೆಂಗಿನಕಾಯಿ ಅಥವಾ ಹಣ್ಣುಗಳನ್ನು ಕೂಡ ಇಟ್ಟು ನಾವಿಲ್ಲಿ ಅದನ್ನು ಗಂಟನ್ನು ಕಟ್ಟಿ ನಾವು ಲಕ್ಷ್ಮಿಯ ಹಿಂದೆ ಬಲಭಾಗಕ್ಕಿಡಬೇಕು ಅಥವಾ ಲಕ್ಷ್ಮಿಯ ಮುಂದೆ ಬಲಭಾಗದಲ್ಲಿಟ್ಟರು ನಡೆಯುತ್ತೆ. ಹಾಗೆ ನಾವಿಲ್ಲಿ ಕಳಶನ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ನಾವಿಲ್ಲಿ ಕಳಶಕ್ಕೆ ಒಂದು ಕಳಶಕ್ಕೆ ತುಂಬ ನೀರು ತೊಗೊಂಡು ಅದಕ್ಕೆ ಒಂದು ಬಟ್ಲು ಅಡಿಕೆ, ಹಾಗೆ 5 ರೂಪಾಯಿ ಕಾಯಿನ್ನು, ಲಾವಂಚ ಬೇರು, ಹಾಗೆ ಅರಿಶಿಣ ಕುಂಕುಮ ಹಾಕಿ ನಾವಿಲ್ಲಿ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಬೇಕಾಗತ್ತೆ. ಪ್ರಾಣ ಪ್ರತಿಷ್ಠಾಪನೆಯನ್ನು ಕೆಲವರು ಮೊದಲೇ ಮಾಡ್ಕೊಳ್ತಾರೆ ನೀರಿಡಬೇಕಾದ್ರೆ, ಅಥವಾ ಫುಲ್ಲು ಕಳಶವನ್ನು ರೆಡಿ ಮಾಡಿ ಮಾಡ್ಕೋತಾರೆ, ಅಥವಾ ಕಳಶವನ್ನು ರೆಡಿ ಮಾಡಿ ಅಲಂಕಾರ ಮಾಡಿ ಕೂಡ ಬೇಕಾದರೂ ಮಾಡ್ಕೋತಾರೆ. ನಾನಿಲ್ಲಿ ಪ್ರಾಣ ಪ್ರತಿಷ್ಠಾಪನೆಯನ್ನು ಹೇಗೆ ಮಾಡೋದು ಅಂತ ಕೂಡ ಹೇಳ್ತೇನೆ. ಸಂಕಲ್ಪ ಮಂತ್ರ ಕೂಡ ಇದೆ, ಹಾಗೆ ಮುಂದೆ ನಾನು ಅದನ್ನು ಹೇಳ್ತೀನಿ. ಅಥವಾ ಮಂತ್ರವು ಲಕ್ಷ್ಮಿಯನ್ನು ಆಹ್ವಾನ ಮಾಡಲಿಕ್ಕೆ ನಾವು ಮಂತ್ರವನ್ನು ಪಠಣೆ ಮಾಡಬೇಕಾಗಿರುತ್ತೆ. ಹಾಗೆ ನಾವಿಲ್ಲಿ ಕಳಶದ ಮೇಲೆ ಕೈ ಇಟ್ಟು ನಾವು ಈ ಮಂತ್ರವನ್ನು 3 ಬಾರಿ ಹೇಳಿದರೆ ಸಾಕಾಗುತ್ತೆ. ಹಾಗೆ ನಾವು ಕಳಶಕ್ಕೆ ಮಾವಿನೆಲೆ ಅಥವಾ ವೀಳ್ಯದೆಲೆಯನ್ನು ಕೂಡ ನಾವು ಇಡಬೇಕಾಗುತ್ತೆ. ಹಾಗೆ ಈ ಮಂತ್ರ ಲಕ್ಷ್ಮೀ ಸಂಕಲ್ಪ ಮಂತ್ರ ಆಗಿರುತ್ತೆ. ಈ ಮಂತ್ರವನ್ನು ನಾವು ಜಪಿಸಬೇಕಾದ್ರೆ ಕೈಯಲ್ಲಿ ಹೂ ಅಕ್ಷತೆಯನ್ನು ಇಟ್ಕೊಂಡು ಜಪಿಸಿ, ತದನಂತರ ಕೈಯಲ್ಲಿರುವ ಹೂ ಅಕ್ಷತೆಯನ್ನು ದೇವರಿಗೆ ಅರ್ಪಿಸಿದರೆ ನಿಮ್ಮ ಬೇಡಿಕೆಯನ್ನು ಈಡೇರಿಸ್ತಾರೆ ಅಂತ ನಂಬಿಕೆ ಕೂಡ ಇದೆ. ಹಾಗೆ ಈ ಮಂತ್ರ ಪಠಿಸುತ್ತಾ ಲಕ್ಷ್ಮಿಯ ಆರಾಧನೆಯನ್ನು ಮಾಡಿ, ಹಾಗೆ ಮನೆಯಲ್ಲಿರುವ ಎಲ್ಲ ಸದಸ್ಯರು ಕೂಡ ಲಕ್ಷ್ಮಿಯ ಸಂಕಲ್ಪವನ್ನು ಮಾಡಬೇಕಾಗತ್ತೆ. ಹಾಗೆ ನಾವಿಲ್ಲಿ ನೈವೇದ್ಯದ ವಿಚಾರಕ್ಕೆ ಅಂತ ಬಂದರೆ, ನಿಮಗೆ ಅಷ್ಟು ಬೇಗ ಎದ್ದು ಎಲ್ಲ ಮಾಡೋದಕ್ಕಾಗಲ್ಲ ಅಂತ ಹೇಳಿದರೆ ನೀವು ಒಬ್ಬಟ್ಟಿಗೆ ಅಂತ ಮಾಡಿರೋ ಹೂರ್ಣವನ್ನು ಕೂಡ ಇಟ್ಟು ಪೂಜೆಯನ್ನು ಮಾಡ್ಬೋದು, ಅಥವಾ ಹಾಲನ್ನು ಕೂಡ ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬೋದು. ಮಧ್ಯಾಹ್ನದ ನಂತರ ಬೇಕಾದರೆ ನೀವು ಎಲ್ಲ ಅಡುಗೆಗಳನ್ನು ಕೂಡಿ ಮಾಡಿ ಇಟ್ಟು ನೀವು ಮತ್ತೆ ಪೂಜೆಯನ್ನು ಮಾಡ್ಕೊಳ್ಬಹುದು. ಹಾಗೆ ಸಂಜೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮನೆಗೆ ಹೆಣ್ಮಕ್ಳನ್ನು ಕರೆದು ಅರಿಶಿನ ಕುಂಕುಮವನ್ನು ಕೂಡ ನಾವು ಕೊಡಬೇಕಾಗತ್ತೆ. ಹಾಗೆ ಕೆಂಪಾರತಿ ಕೂಡ ಮಾಡಬೇಕಾಗತ್ತೆ. ಹಾಗೆ ನಾವಿಲ್ಲಿ ಅವತ್ತು ಸಂಜೆ ಕೂಡ ವಿಸರ್ಜನೆಯನ್ನು ಕೂಡ ನಾವು ಮಾಡಬಹುದು. ಇಲ್ಲ ಮರುದಿನ ಶನಿವಾರ ಬೆಳಗ್ಗೆ ಕೂಡ ನಾವು ವಿಸರ್ಜನೆಯನ್ನು ಮಾಡಬಹುದು. ಇನ್ನು ಕೆಲವರು 3 ದಿನ ಅಂದರೆ ಭಾನುವಾರದವರೆಗೆ ಕೂಡ ಲಕ್ಷ್ಮಿಯನ್ನು ಕೂರಿಸಿರ್ತಾರೆ. ಅವರು ದಿನ ಕೂಡ ನೈವೇದ್ಯವನ್ನು ಮಾಡಿ ಇಟ್ಟು ಪೂಜೆಯನ್ನು ಮಾಡ್ಕೊಳ್ತಾರೆ. ಹಾಗೆ ಇಲ್ಲಿವರೆಗೂ ಕೂಡ ನನ್ನ ವಿಡಿಯೋವನ್ನು ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ ಬಯಸ್ತೇನೆ.
ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಧನ್ಯವಾದಗಳು.